ಅದ್ಭುತ, ಅಮೋಘ, ಅವರ್ಣನೀಯ, ಯಾವುದು ಅಸಾಧ್ಯವಲ್ಲ. ಎರಡು ಕೈ ಇಲ್ಲದ ಬಿಲ್ಲುಗಾರ್ತಿ ನೇರ ಗುರಿಗೆ ಬಾಣ. ಎರಡು ಕೈಯಿಲ್ಲ, ಆದರೆ ಡಬಲ್ ಗುಂಡಿಗೆ. ಭಾರತೀಯಳ ಈ ಸಾಧನೆಗೆ ಸಾಟಿಯೇ ಇಲ್ಲ. ಇದಕ್ಕಿಂತ ದೊಡ್ಡ ಸ್ಫೂರ್ತಿ ಜಗತ್ತಲ್ಲಿ ಬೇರೆ ಯಾವುದೂ ಇಲ್ಲ. ಸಾವಿರ ನೆಪ ಹೇಳೋರು ಇಲ್ಲಿ ನೋಡಿ, ಆಗ್ತಿಲ್ಲ ಆಗ್ತಿಲ್ಲ ಅನ್ನೋರ ಕಪಾಳಕ್ಕೆ ಹೊಡೆಯೋ ಕತೆ ಇದು. ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಇವತ್ತು ನಾವು ನಿಮಗೆ ಒಂದು ಅದ್ಭುತ, ಅಮೋಘ ಮತ್ತು ಅವರ್ಣನೀಯ ಕಥೆಯನ್ನ ಹೇಳ್ತೀವಿ. ಈ ಸಾಹಸ ಗಾಥೆಯನ್ನ ವರ್ಣಿಸುವಾಗ ಪದಗಳ ಕೊರತೆ ನಮಗೇನಾದರೂ ಉಂಟಾದರೆ ಅದಕ್ಕೆ ಆರಂಭದಲ್ಲೇ ಕ್ಷಮೆ ಕೇಳ್ತೀವಿ. ಯಾಕಂದರೆ ಇದು ಯಾವ ಪದಗಳಲ್ಲೂ ಯಾವ ರೂಪಕಗಳಲ್ಲೂ ಕಟ್ಟಿಕೊಡೋಕೆ ಸಾಧ್ಯವಿಲ್ಲದಂತಹ ಮಹಾನ್ ಸಾಧನೆಯ ಕತೆ. ಈ ಕಥೆಯಲ್ಲಿ ನೋವಿದೆ, ಕಣ್ಣೀರಿದೆ, ಪ್ರಕೃತಿಯ ಶಾಪ ಇದೆ. ಆ ಶಾಪವನ್ನೇ ವರವಾಗಿಸಿ ಪರಿವರ್ತಿಸಿಕೊಂಡ ಸಾಧಕಿಯ ಛಲ ಇದೆ, ಸಾಹಸ ಇದೆ, ಸ್ಫೂರ್ತಿ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಜಗತ್ತು ಅಸಾಧ್ಯ ಅಂದುಕೊಂಡಿದ್ದನ್ನು ಸಾಧ್ಯವಾಗಿಸಿ ತೋರಿಸಿದ ದೊಡ್ಡ ಸಾಹಸ ಇದೆ. ನನ್ನಿಂದ ಅದನ್ನು ಮಾಡೋಕ್ಕಾಗಲ್ಲ, ನನ್ನಿಂದ ಇದನ್ನು ಮಾಡೋಕ್ಕಾಗಲ್ಲ, ನಾನಿರೋದೇ ಹೀಗೆ, ನನ್ನ ಕಥೆನೇ ಇಷ್ಟು ಅಂತ ನೆಪ ಹೇಳೋರ ಕಪಾಳಕ್ಕೆ ಬಾರಿಸಿ ಬಡಿದೆಬ್ಬಿಸುವ ಸಾಧನೆ ಇಲ್ಲಿದೆ. ಬನ್ನಿ, ಹಾಗಿದ್ರೆ ತಡ ಮಾಡೋದು ಬೇಡ, ಆರಂಭ ಮಾಡೋಣ. ಎರಡು ಕೈಗಳಿಲ್ಲದೆ ಬಾಣ ಬಿಟ್ಟ Sheetal Devi, ಶರಣೆಂದಿತು ಜಗತ್ತು. ಕಾಲಿನಲ್ಲಿ ಬಿಲ್ಲು, ಭುಜದಲ್ಲಿ ಬಾಣ, ಇದು ಸಾಟಿ ಇಲ್ಲದ ಬಿಲ್ವಿದ್ಯೆ. ಭಾರತದ ಹದಿನೇಳು ವರ್ಷದ ತರುಣಿಯ ಸಾಹಸಕ್ಕೆ Paris ಮಂತ್ರಮುಗ್ಧ. ಅದು ಎರಡು ಸಾವಿರದ ಏಳು. ಭಾರತದ ಮುಕುಟಮಣಿ, ಭಾರತದ ಸ್ವರ್ಗ Jammu Kashmir ದಲ್ಲಿ ಎರಡು ಘಟನೆ ನಡೆದಿದ್ವು. ಒಂದು, Jammu Kashmir ದಲ್ಲಿ ಕಿಶ್ತ್ವಾಡ ಹೆಸರಿನ ಹೊಸ ಜಿಲ್ಲೆಯ ರಚನೆಯಾಗಿತ್ತು. ಅದೇ ವರ್ಷದ ಜನವರಿ ಹತ್ತನೇ ತಾರೀಕು ದಟ್ಟ ಕಾಡಿನಿಂದ ಕೂಡಿದ ಕಿಶ್ತ್ವಾಡ ಜಿಲ್ಲೆಯ ಹೆಸರನ್ನು ಜಗತ್ತಿನಾದ್ಯಂತ ಹರಡುವ ಪ್ರತಿಭೆಯ ಜನ್ಮವಾಗಿತ್ತು. ಪ್ರತಿಭೆ ಅಂದರೆ ಅದು ಬರೀ ಪ್ರತಿಭೆಯಲ್ಲ, ಅಸಾಧ್ಯವನ್ನ ಸಾಧ್ಯವಾಗಿಸಿ ಮಹಾಸಾಹಸ ಮೆರೆದ ಶಕ್ತಿ. ಆಕೆ ಹುಟ್ಟಿದಾಗ ಮನೆಯಲ್ಲಿ ಅಂತ ದೊಡ್ಡ ಸಂಭ್ರಮ ಮನೆ ಮಾಡಿರಲಿಲ್ಲ. ಆಕೆ ಬರೀ ಕಿಶ್ತ್ವಾಡ ಜಿಲ್ಲೆಯಲ್ಲೇನು, ಇಡೀ ಭಾರತದ ಹೆಮ್ಮೆಯ ಮಗಳಾಗ್ತಾಳೆ ಅನ್ನೋ ಬಗ್ಗೆ ಸಣ್ಣ ಕಲ್ಪನೆಯೂ ಯಾರಿಗೂ ಇರಲಿಲ್ಲ. ಆ ಮಗು ಹುಟ್ಟಿದಾಗ ಅವ್ರ ಮನೆಯಲ್ಲಿ ಅಂತ ದೊಡ್ಡ ಸಂಭ್ರಮ ಕಾಣಿಸದೇ ಇರೋದಕ್ಕೆ ಕಾರಣ ಆಕೆಯ ಅಪೂರ್ಣ ದೇಹ. ಎಸ್, ಆ ಮಗುವಿನ ದೇಹ ಪೂರ್ಣವಾಗಿರಲಿಲ್ಲ, ಅಪೂರ್ಣವಾಗಿತ್ತು. ಸಾಮಾನ್ಯವಾಗಿ ಎಲ್ಲರಿಗೂ ಇರುವಂತೆ ಕಿಶ್ತ್ವಾಡ ಜಿಲ್ಲೆಯ ಲೋಯ್ಧಾರ್ ಗ್ರಾಮದಲ್ಲಿ ಹುಟ್ಟಿದ ಆ ಮಗುವಿಗೆ ಕೈಗಳೇ ಇರಲಿಲ್ಲ. ಲೋಯ್ಧಾರ್ ಸುಮಾರು ನಾನೂರು ಮನೆಗಳಿರೋ ಬಹುತೇಕ ರೈತರೇ ಇರುವಂತಹ ಒಂದು ಚಿಕ್ಕ ಗ್ರಾಮ. Jammu Kashmir ದ ಕಿಶ್ತ್ವಾಡ್ ನಗರದಿಂದ ಕಾಶ್ಮೀರ ವಿಭಾಗದ ಅನಂತ್ನಾಗ್ ನಗರಕ್ಕೆ ಸಂಪರ್ಕ ಕಲ್ಪಿಸುವ ರಾಷ್ಟ್ರೀಯ ಹೆದ್ದಾರಿ ನೂರ ನಲವತ್ನಾಲ್ಕರ ಪಕ್ಕ ಸಮುದ್ರ ಮಟ್ಟದಿಂದ ಸಾವಿರದ ಐನೂರ ಹತ್ತು ಮೀಟರ್ ಎತ್ತರದಲ್ಲಿ ಈ ಗ್ರಾಮ ಇದೆ. ಅಲ್ಲಲ್ಲಿ ವಾಂಟೆಡ್ ಉಗ್ರರ ಫೋಟೋಗಳು ಮತ್ತು ಭಾರತೀಯ ಸೇನೆಯ ಯೋಧರು ಕಾಣಿಸುವ ಪ್ರದೇಶ ಇದು. ಇಂತಹ ಪರ್ವತಮಯ ಗ್ರಾಮದಲ್ಲಿ ಆ ಮಗು ಫೋಕೋಮೆಲಿಯಾ ಹೆಸರಿನ ಜನ್ಮಜಾತ ಸಮಸ್ಯೆಯೊಂದಿಗೆ ಹುಟ್ಟಿತ್ತು. ಈ ಫೋಕೋಮೆಲಿಯಾದ ಕಾರಣಕ್ಕೆ ಮಗುವಿನ ಎರಡು ಕೈಗಳು ಹುಟ್ಟಿದಾಗ ಇರಲೇ ಇಲ್ಲ.
ಯಾಕೆ ಫೋಕೋಮೆಲಿಯಾ ಆಗುತ್ತೆ, ಯಾಕೆ ಹುಟ್ಟಿದಾಗಲೇ ಕೈಗಳಿರೋದಿಲ್ಲ ಅನ್ನೋ ಪ್ರಶ್ನೆಗೆ ಯಾರ ಬಳಿನೂ ಉತ್ತರ ಇಲ್ಲ. ಇದು ಅತ್ಯಂತ ಅಪರೂಪದಲ್ಲೇ ಅಪರೂಪವಾದ ಸಮಸ್ಯೆ. ಇದಕ್ಕೆ ಕಾರಣ ಹುಡುಕೋಕೆ ಸಂಶೋಧನೆ ನಡೀತಾ ಇದೆ. ಕೈಗಳಿಲ್ಲದ ಮಗು ಹುಟ್ಟಲ್ಲ ಅನ್ನೋ ಕಾರಣಕ್ಕೆ ಆ ಮನೆಯಲ್ಲಿ ಸಂಭ್ರಮ ಇರಲಿಲ್ಲ. ಸಂಭ್ರಮ ಇರದೆ ಹೋದರೂ ಸಂಕಟವೂ ಇರಲಿಲ್ಲ. ಯಾಕಂದ್ರೆ ಆ ಮಗುವಿನ ತಂದೆ ಮಾನ್ ಸಿಂಗ್ ತನ್ನ ಕೂಸಿನ ಮೇಲೆ ಅಪಾರ ಪ್ರೀತಿ ಇಟ್ಕೊಂಡಿದ್ರು. ಕಲ್ಲು ಒಡೆಯುವ ಕೂಲಿ ಕೆಲಸ ಮಾಡ್ತಿದ್ದ ಮನ್ ಸಿಂಗ್ ಮಗಳನ್ನ ಅಕ್ಕರೆಯಿಂದ ಸಾಕಿದ್ರು. ತಂದೆ ಮನ್ ಸಿಂಗ್ ಮತ್ತು ತಾಯಿ ಶಕ್ತಿದೇವಿ ಮಗುವಿಗೆ ಕೈಗಳು ಇಲ್ಲ ಅನ್ನೋ ಕೊರಗನ್ನ ಕಾಡೋಕೆ ಬಿಡಲಿಲ್ಲ. ಸಹೋದರ ಮತ್ತು ಸಹೋದರಿಯೊಂದಿಗೆ ಬೆಳೆದ ಆ ಮಗು ಕಾಲು ಮತ್ತು ಎದೆಯ ಭಾಗವನ್ನ ಬಳಸಿ ಮರ ಏರೋಕೆ ಕಲಿತು, ಮರ ಹತ್ತೋಕ್ ಕಲಿತು. ಕೈಗಳೇ ಇಲ್ಲ ಅಂದ್ರೂ ಕೂಡ ಮರ ಹತ್ತೋಕ್ ಬರೋರು ನಿಮ್ಮ ಯಾವ್ದಾದ್ರು ಬೆರಳಿಗೆ ಇಂಜುರಿ ಆಗಿದ್ದಾಗ ಮರ ಹತ್ತೋಕ್ ಟ್ರೈ ಮಾಡಿ ನೋಡಿ, ಆಗಲ್ಲ, ಕಷ್ಟ ಆಗ್ಬಿಡುತ್ತೆ. ಆದರೆ ಕೈಗಳೇ ಇಲ್ಲದೆ ಮರ ಹತ್ತೋಕೆ ಕಲಿತು ಈ ಮಗು. ಅದು ಯಾವ ಮಟ್ಟಿಗೆ ಅಂದರೆ ಕೈ ಇದ್ದವರು ಮರ ಹತ್ತೋದಕ್ಕಿಂತ ವೇಗವಾಗಿ ಮರ ಹತ್ತೋಕೆ ಕಲಿತು. ಇದರಿಂದ ಆ ಮಗುವಿನ ಕಾಲುಗಳಿಗೆ, ಎದೆ ಮತ್ತು ಭುಜದ ಭಾಗಕ್ಕೆ ಅಪಾರ ಶಕ್ತಿ ಬಂದಿತ್ತು. ಅಪ್ಪರ್ ಬಾಡಿ ಸ್ಟ್ರಾಂಗ್ ಆಗಿತ್ತು. ಹೀಗೆ ಬೆಳೆದ ಆ ಹೆಣ್ಣು ಮಗು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಭಾರತೀಯ ಸೇನೆಯ ಕೋಚ್ಗಳ ಕಣ್ಣಿಗೆ ಕಾಣಿಸ್ತು. ಕೈಗಳಿಲ್ಲದ ಬಾಲಕಿಯ ಕಣ್ಣುಗಳಲ್ಲಿದ್ದ ಸಾಧನೆಯ ಹಸಿವನ್ನ ಕಂಡು ಭಾರತೀಯ ಸೇನೆಯ ಅಧಿಕಾರಿಗಳು ಫಿದಾ ಆಗಿದ್ರು. ಆ ಒಂದು ಭೇಟಿ ಎಲ್ಲವನ್ನ ಬದಲಿಸಿಬಿಡ್ತು. ಅಸಾಧ್ಯವನ್ನ ಸಾಧ್ಯವಾಗಿಸೋ ಸಾಧನೆಗೆ ಮುನ್ನುಡಿ ಬರ್ತಿತ್ತು. ಆ ಸಾಧನೆ ಮತ್ತು ಸಾಧಕಿಯ ಹೆಸರೇ Sheetal Devi. ಸದ್ಯ ನಡೀತಾ ಇರೋ Paris ಪ್ಯಾರಾಲಿಂಪಿಕ್ಸ್ನಲ್ಲಿ ಕೈಗಳೇ ಇಲ್ಲದೆ ಹೋದರೂ ಕೂಡ ಬಿಲ್ಲುಗಾರಿಕೆಯಲ್ಲಿ ಕಂಚಿನ ಪದಕ ಗೆದ್ದ Sheetal Devi. ಶೀತಲ್ ದೇವಿಯ ಹೆಸರು ಈಗ ಸದ್ಯ ಜಗತ್ತಿನಾದ್ಯಂತ ಸಂಚಲನಕ್ಕೆ ಕಾರಣವಾಗಿದೆ. ಬಾರ್ಸಿಲೋನಾ ಫುಟ್ಬಾಲ್ ತಂಡದ ಆಟಗಾರ ಜೋಲ್ಸ್ ಕೌಂಡೆ ಅವರಿಂದ ಹಿಡಿದು ಭಾರತದ ಉದ್ಯಮಿ ಆನಂದ್ ಮಹೀಂದ್ರ ಅವರ ತನಕ ಎಲ್ಲರೂ ಶೀತಲ್ ದೇವಿಯ ಸಾಧನೆಯನ್ನು ಹೊಗಳ್ತಾ ಇದ್ದಾರೆ. ಎರಡು ಕೈಗಳಿಲ್ಲದೆ ಹುಟ್ಟಿದ ಹದಿನೇಳು ವರ್ಷದ Sheetal Devi Paris Paralympics ಬಿಲ್ಲುಗಾರಿಕೆ ಅಂದರೆ Archery ಯ ಆಟದಲ್ಲಿ ಕಂಚಿನ ಪದಕವನ್ನು ಗೆದ್ದಿದ್ದಾರೆ. ಭಾರತದ Rakesh Kumar ಮತ್ತು Sheetal Devi ಜೋಡಿ ಮಿಶ್ರ ತಂಡದ ಕಾಂಪೌಂಡ್ Archery ವಿಭಾಗದಲ್ಲಿ ಇಟಲಿ ತಂಡವನ್ನು ಸೋಲಿಸಿ ಕಂಚಿನ ಪದಕವನ್ನು ಗೆದ್ದುಕೊಂಡಿದ್ದಾರೆ. ಅಸಲಿಗೆ ರಾಕೇಶ್ ಶೀತಲ್ ಜೋಡಿಗೆ ಬಂಗಾರ ಸಿಗಬೇಕಾಗಿತ್ತು. ಸೆಮಿಫೈನಲ್ನಲ್ಲಿ ರೋಚಕ ಹೋರಾಟ ನೀಡಿ ಇರಾನ್ ತಂಡದ ಮೇಲೆ ಸಮಬಲವನ್ನು ಸಾಧಿಸಿದ್ರು. ಆದರೂ ಈ ಜೋಡಿಗೆ ಅದೃಷ್ಟ ಕೈ ಹಿಡಿಯದ ಕಾರಣ ಫೈನಲ್ಗೆ ಹೋಗೋಕೆ ಅವಕಾಶ ಸಿಗಲಿಲ್ಲ. ಆದರೂ ಕೂಡ ಕಂಚಿನ ಪದಕವನ್ನು ಗೆದ್ದು ಈ ಜೋಡಿ ಇಡೀ ದೇಶಕ್ಕೆ ಹೆಮ್ಮೆ ತಂದಿದೆ. ಅದರಲ್ಲೂ ಕೈಗಳೇ ಇಲ್ಲದ Sheetal Devi ಕಂಚು ಗೆದ್ದಿರೋದು ಸಾಟಿ ಇಲ್ಲದ ಸಾಧನೆ. ಯಾಕಂದ್ರೆ ಇದು ಪ್ಯಾರಾಲಿಂಪಿಕ್ಸ್ ಆದರೂ ಕೂಡ ಇಲ್ಲಿನ ಬೇರೆ ಬಿಲ್ಲುಗಾರರಿಗೆ ಕೈಗಳು ಇರಬಹುದು, ಕೈಗಳಿದ್ದವರು ಪಾಲ್ಗೊಳ್ಳಬಹುದು. ಅವರ ಕಾಲಿಗೆ ಮಾತ್ರ ಸಮಸ್ಯೆ ಇದ್ರೂ ಕೂಡ ಅವರು ಪಾಲ್ಗೊಳ್ಳಬಹುದು ಬಿಲ್ಲುಗಾರಿಕೆಯಲ್ಲಿ. ಅವರು ಗಾಲಿ ಕುರ್ಚಿ ಮೇಲೆ ಕೂತು ಎರಡು ಕೈಗಳನ್ನು ಬಳಸಿ ಬಾಣ ಬಿಡ್ತಾರೆ. ಆದರೆ ನಮ್ಮ ಶೀತಲ್ ದೇವಿಗೆ ಎರಡು ಕೈಗಳೇ ಇಲ್ಲ. ಕಾಲಿನಿಂದಲೇ ಬಿಲ್ಲನ್ನ ಎತ್ತಿ ಹಿಡಿತಾರೆ. ತಮ್ಮ ಭುಜಕ್ಕೆ ಒಂದು ಬೆಲ್ಟ್ ಹಾಕೊಳ್ತಾರೆ. ಈ ಬೆಲ್ಟ್ನಲ್ಲಿ ಬಿಲ್ಲಿಗೆ ಲಾಕ್ ಆಗುವಂಥ ವಸ್ತು ಇರುತ್ತೆ. ನಾವು ಹೆಲ್ಮೆಟ್ನಲ್ಲಿ ಬಳಸ್ತೀವಲ್ಲ ಆ ರೀತಿಯ ಲಾಕ್ ಇದು.
ಭುಜಕ್ಕೆ ಕಟ್ಟಿದ ಪಟ್ಟಿಯಿಂದ ಆ ಲಾಕ್ನ ಸಹಾಯದಿಂದ ಶೀತಲ್ ಬಾಣವನ್ನು ಹಿಂದಕ್ಕೆಳಿತಾರೆ. ಬಾಣ ಸರಿಯಾದ ಡೈರೆಕ್ಷನಲ್ಲಿ ಇದೆ ಅನ್ನಿಸಿದಾಗ ಅತ್ಯಂತ ಸೂಕ್ಷ್ಮವಾಗಿ ತಮ್ಮ ಚಿನ್ ಅಂದರೆ ಗಲ್ಲವನ್ನು ಬಳಸಿ ಬಾಣವನ್ನು ರಿಲೀಸ್ ಮಾಡ್ತಾರೆ. ಅಂದರೆ ಆ ಲಾಕನ್ನು ಓಪನ್ ಮಾಡ್ತಾರೆ. ಇದನ್ನು ಅವರು ಅದೆಷ್ಟು ಸೂಕ್ಷ್ಮವಾಗಿ ನಿಭಾಯಿಸ್ತಾರೆ ಅಂದರೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ರೂ ಕೂಡ Sheetal Devi ಹೇಗೆ ಬಾಣ ಬಿಡ್ತಾರೆ ಅಂತ ಗೊತ್ತಾಗೋದಿಲ್ಲ. ಕೈಗಳು ಇಲ್ಲದ ಶೀತಲ್ ಬರೀ ಕಾಲು ಮತ್ತು ಭುಜ ಬಳಸಿ ತಮ್ಮ ಗಲ್ಲವನ್ನು ಬಳಸಿ ಪ್ಯಾರಾಲಿಂಪಿಕ್ಸ್ನಲ್ಲಿ ಕಂಚಿನ ಪದಕವನ್ನು ಗೆಲ್ತಾರೆ ಅಂದರೆ ಅದು ಸಾಮಾನ್ಯ ಸಾಧನೆ ಅಲ್ಲ. ಹಾಗಾದರೆ ಶೀತಲ್ ದೇವಿಗೆ ಈ ಐಡಿಯಾ ಬಂದಿದ್ದು ಹೇಗೆ? ಭುಜಕ್ಕೆ ಬೆಲ್ಟ್ ಕಟ್ಕೊಂಡು ನಾನು ಬಿಲ್ವಿದ್ಯೆ ಪ್ರವೀಣೆ ಆಗಬಲ್ಲೆ ಅಂತ ಅನಿಸಿದ ಹೇಗೆ ಅಂದರೆ ಉತ್ತರ, ಶೀತಲ್ ದೇವಿಗೂ ಮುನ್ನ ಇದೇ ಮಾದರಿಯ ಬಿಲ್ವಿದ್ಯೆಯಲ್ಲಿ ಇತಿಹಾಸ ನಿರ್ಮಿಸಿದ್ದು Armless Archer. ಈ ರೋಚಕ ಕಥೆಯನ್ನ ನೀವು ನೋಡಲೇಬೇಕು. ಶೀತಲ್ ದೇವಿಯ ದೂರದ ಗುರು ಮ್ಯಾಜಿಕ್ ಮ್ಯಾನ್ ಮ್ಯಾಟ್ ಜಿಂಕೆ ಮಾಂಸಕ್ಕಾಗಿ ಬಿಲ್ಲು ಹಿಡಿದು ಜಗತ್ತನ್ನೇ ಗೆದ್ದು ಬೀಗಿದ. ಸ್ವಲ್ಪ ಹಿಂದಕ್ಕೆ ಹೋಗೋಣ. ಅದು ಎರಡು ಸಾವಿರದ ಒಂಬತ್ತರ ಟೈಮ್. ಜಗತ್ತಿನ ಅತಿದೊಡ್ಡ ಅರ್ಥವ್ಯವಸ್ಥೆ ಅಮೆರಿಕವನ್ನ ಆರ್ಥಿಕ ಹಿಂಜರಿತ ಹಿಂಡಿ ಹಿಪ್ಪೆ ಮಾಡಿದ್ದ ಕಾಲ ಅದು. ಆ ಸಮಯದಲ್ಲಿ ಎರಡು ಕೈಯಲ್ಲದ ಓರ್ವ ಯುವಕ ದಯವಿಟ್ಟು ನನಗೆ ಒಂದು ಜಾಬ್ ಕೊಡಿ ಅಂತ ಕಂಪನಿ ಕಂಪನಿ ಅಲಿತಾ ಇದ್ದ. ಎರಡು ಕೈಗಳೇ ಇಲ್ಲದ ವ್ಯಕ್ತಿಯಿಂದ ಏನು ಕೆಲಸ ಮಾಡಿಸ್ಕೊಳ್ಳೋದು ಹೇಗೆ ಅಂತ ಎಲ್ಲರೂ ಕನ್ಫ್ಯೂಸ್ ಆಗಿ ಯಾರು ಕೆಲಸವನ್ನೇ ಕೊಡಲಿಲ್ಲ. ಮದುವೆಯಾಗಿದೆ, ಮಕ್ಕಳಿದ್ದಾರೆ, ಆದರೆ ಕೆಲಸ ಇಲ್ಲ, ಹೊಟ್ಟೆ ತುಂಬಿಸಿಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡಿದ ಆ ಛಲಗಾರ ಜಿಂಕೆ ಬೇಟೆಗಿಳಿದ. ಎರಡು ಕೈ ಇಲ್ಲದ ವ್ಯಕ್ತಿ ಬಿಲ್ಲು ಬಾಣ ಎತ್ಕೊಂಡು ಜಿಂಕೆಯನ್ನು ಹೊಡೆದು ಮನೆಗೆ ಮಾಂಸ ತರ್ತೀನಿ ಅಂತ ಕಾಡಿಗೆ ಹೋದ. ಅತ್ಯಂತ ಕಡಿಮೆ ಬೆಲೆಯ ಬಿಲ್ಲು ಬಾಣವನ್ನು ಖರೀದಿ ಮಾಡಿ ಜಿಂಕೆಯನ್ನು ಹೊಡೆದು ತಗೊಂಬಂದೇ ಬಿಟ್ಟ. ಕೈಗಳೇ ಇಲ್ಲದ ವ್ಯಕ್ತಿ ಜಿಂಕೆಯನ್ನ ಬಾಣದಿಂದ ಹೊಡೆದಿದ್ದ, ಗನ್ನಿಂದನೂ ಅಲ್ಲ. ಆ ಬಳಿಕ ಆತನಿಗೆ ತಾನು ಯಾಕೆ ಬಿಲ್ವಿದ್ಯೆಯನ್ನ ಉದ್ಯೋಗ ಮಾಡ್ಕೋಬಾರ್ದು ಅಂತ ಪ್ರಶ್ನೆ ಮೂಡ್ತು. ಹೀಗಾಗಿ ಯಾವ ಲೆವೆಲ್ಗೆ ಈತ ಪರಿಶ್ರಮದಿಂದ ಅಭ್ಯಾಸ ಮಾಡಿದ್ರು ಅಂದ್ರೆ ಕೈಗಳು ಇರೋರೊಂದಿಗೆ Archery ಯಲ್ಲಿ ಸ್ಪರ್ಧೆಗಿಳಿದು ಅದರಲ್ಲಿ ಗೆದ್ದು ಹಣ ಸಂಪಾದನೆ ಮಾಡೋಕೆ ಶುರು ಮಾಡಿದ್ರು. ಹೀಗೆ ಶುರುವಾದ ಇವರ Archery ಆಟ ಇವತ್ತು ಅವ್ರನ್ನ Paris ಒಲಿಂಪಿಕ್ಸ್ನಲ್ಲಿ ಚಿನ್ನದ ಪದಕ ಗೆಲ್ಲುವಂತೆ ಮಾಡಿದೆ. ಪುರುಷರ ವೈಯಕ್ತಿಕ ಕಾಂಪೌಂಡ್ Archery ವಿಭಾಗದಲ್ಲಿ ಈತ ಕೈ ಇರೋರನ್ನೇ ಸೋಲಿಸಿ ಚಿನ್ನದ ಪದಕವನ್ನು ಗೆದ್ದಿದ್ದಾರೆ. ಆ ಮಹಾನ್ ಸಾಧಕನೇ ಅಮೆರಿಕದ ನಲವತ್ತೊಂದು ವರ್ಷದ Matt Stutzman. ಅಮೆರಿಕದ Matt Stutzman ಭಾರತದ ಶೀತಲ್ ದೇವಿಗೆ ನೀವು ಆರ್ಚರ್ ಆಗಬಹುದು ಅನ್ನೋ ಸ್ಫೂರ್ತಿ ತುಂಬಿದ ಸಾಹಸಿ. ಶೀತಲ್ ದೇವಿಯ ಕತೆ ಅದೆಷ್ಟು ರೋಚಕವೋ ಮ್ಯಾಟ್ ಸ್ಟಟ್ಸ್ಮನ್ರ ಕಥೆಯೂ ಅಷ್ಟೇ ರೋಚಕ. ಸಾವಿರದ ಒಂಬೈನೂರ ಎಂಬತ್ತೆರಡರ ಡಿಸೆಂಬರ್ ಹತ್ತನೇ ತಾರೀಕು ಅಮೆರಿಕದ ಕ್ಯಾನ್ಸಸ್ ರಾಜ್ಯದಲ್ಲಿ ಹುಟ್ಟಿದ ಮ್ಯಾಟ್ ಅವರಿಗೂ ಸೇಮ್ Sheetal Devi ಅವರಂತೆಯೇ ಎರಡು ಕೈಗಳಿರಲಿಲ್ಲ. ಅಪ್ಪ ಅಮ್ಮ ಮ್ಯಾಟ್ ನಮಗೆ ಬೇಡ ಅಂತ ರಿಜೆಕ್ಟ್ ಮಾಡಿದ್ರು. ಹುಟ್ಟಿದ ಎರಡು ತಿಂಗಳಿಗೆ ಸ್ಟಟ್ಸ್ಮನ್ ಹೆಸರಿನ ಉದಾತ್ತ ದಂಪತಿಯೊಂದು ಎರಡು ಕೈಯಿಲ್ಲದ ಮ್ಯಾಟ್ ಅವ್ರನ್ನ ದತ್ತು ಪಡ್ಕೊಂಡು ಸಾಕೋಕೆ ಶುರು ಮಾಡ್ತು. ತಮ್ಮ ಏಳು ಜನ ಮಕ್ಕಳೊಂದಿಗೆ ಮ್ಯಾಟ್ನನ್ನ ಕೂಡ ಸಾಕಿದ್ರು. ಕೈ ಇಲ್ಲದ ಮ್ಯಾಟ್ಗಾಗಿ ಆ ದಂಪತಿ ಮನೆಯಲ್ಲಿ ಯಾವ ಬದಲಾವಣೆನೂ ಮಾಡಲಿಲ್ಲ. ಇವರು ಸಾಕು ತಂದೆ, ನೋಡು ಮಗನೇ, ನಾನು ನಿನಗಾಗಿ ಯಾವ ವಸ್ತುವನ್ನು ಮಾಡಿಫೈ ಮಾಡಲ್ಲ, ನೀನು ಬದುಕಬೇಕಾಗಿರೋದು ಎರಡು ಕೈಗಳು ಇರೋ ಜನರ ಜಗತ್ತಿನಲ್ಲಿ. ಹೀಗಾಗಿ ಎರಡು ಕೈಗಳಿರೋ ಜನ ಯಾವ್ಯಾವ ವಸ್ತುಗಳನ್ನು ಹೇಗೆ ಬಳಸ್ತಾರೋ ಅವುಗಳನ್ನು ನೀನು ಕೂಡ ಹೇಗಾದರೂ ಬಳಸೋಕೆ ಕಲಿಬೇಕು.
ಹೇಗೆ ಬಳಸಬೇಕನ್ನೋ ಉಪಾಯವನ್ನು ನೀನೇ ಕಂಡುಕೋಬೇಕಾಗಿದೆ ಅಂತ ಹೇಳಿದ್ರು. ಇದನ್ನು ಚಾಲೆಂಜ್ ಆಗಿ ಸ್ವೀಕರಿಸಿದ ಮ್ಯಾಟ್ ಬೈಕ್ ಓಡಿಸೋಕೆ, ಕಾರು ಓಡಿಸೋಕ್ಕೂ ಕೂಡ ಕಲಿತರು, ಟೈಪಿಂಗ್ ಕಲಿತರು, ಈಜೋಕ್ ಕಲಿತರು. ಕೊನೆಗೆ ಎಲ್ಲೂ ಉದ್ಯೋಗ ಸಿಗದೇ ಇದ್ದಾಗ ಬಾಣ ಬಿಡೋದನ್ನು ಕಲಿತು ಜಿಂಕೆ ಬೇಟೆಯಾಡಿದ್ರು. ಅಲ್ಲಿಂದ ಶುರುವಾದ ಮ್ಯಾಟ್ರ Archery ಜರ್ನಿ ಜೀವಂತ ದಂತಕಥೆಯನ್ನಾಗಿ ಮಾಡಿದೆ ಅವ್ರನ್ನ. ಎರಡ್ ಸಾವಿರದ ಹನ್ನೆರಡರ ಲಂಡನ್ ಪ್ಯಾರಾಲಿಂಪಿಕ್ಸ್ನಲ್ಲಿ ಬೆಳ್ಳಿ ಗೆದ್ದಿದ್ದ ಮ್ಯಾಟ್ ಇದೀಗ Paris ನಲ್ಲಿ ಚಿನ್ನ ಗೆದ್ದು ತಮ್ಮ ವೃತ್ತಿ ಜೀವನಕ್ಕೆ ವಿದಾಯ ಹೇಳಿದ್ದಾರೆ. ವಿದಾಯ ಹೇಳೋ ಮುನ್ನ ಕೈಗಳು ಇಲ್ಲದವರು ಕೂಡ ಬಿಲ್ಲು ಹೂಡಬಹುದು ಅನ್ನೋ ಇತಿಹಾಸವನ್ನ ಸೃಷ್ಟಿ ಮಾಡಿ ಹೋಗಿದ್ದಾರೆ. ಅಚ್ಚರಿ ಅಂದ್ರೆ ಇನ್ನೂರ ಹತ್ತು ಮೀಟರ್ ದೂರದ ಗುರಿಯನ್ನ ನಿಖರವಾಗಿ ಹೊಡೆದ ಶ್ರೇಷ್ಠ ಬಿಲ್ಲುಗಾರ ಅನ್ನೋ ವಿಶ್ವ ದಾಖಲೆ ಕೂಡ ಇವರ ಹೆಸರಲ್ಲಿದೆ. Armless Archer ಅಂತಲೇ ಕರೆಸಿಕೊಳ್ಳುವ Matt Stutzman ಭಾರತದ Sheetal Devi ಸಾಧನೆಗೆ ದೊಡ್ಡ ಸ್ಫೂರ್ತಿ ತುಂಬಿದ್ದಾರೆ. ಮ್ಯಾಟ್ ವಿಡಿಯೋ ನೋಡಿ ಬಿಲ್ ವಿದ್ಯೆ ಕಲಿತ Sheetal Devi. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಭಾರತೀಯ ಸೇನೆಯ ರಾಷ್ಟ್ರೀಯ ರೈಫಲ್ಸ್ ಯೂನಿಟ್ ಕಿಶ್ತವಾಡದಲ್ಲಿ ಒಂದು ಯುವಜನ ಮಹೋತ್ಸವ ಇಟ್ಕೊಂಡಿತ್ತು. ಆ ಕಾರ್ಯಕ್ರಮದಲ್ಲಿ ಭಾರತೀಯ ಸೇನೆಯ ಕೋಚ್ಗಳ ಕಣ್ಣಿಗೆ Sheetal Devi ಕಾಣಿಸಿದ್ರು. ಆಗ ಸೇನಾಧಿಕಾರಿಗಳು ಶೀತಲ್ಗೆ ಕೃತಕ ಕೈ ಹಾಕಿಸಿ ಏನಾದರೂ ಸಹಾಯ ಮಾಡೋಣ ಅಂತ ಪ್ಲಾನ್ ಮಾಡಿದ್ರು. ಆದರೆ ಶೀತಲ್ರ ಅಪ್ಪರ್ ಬಾಡಿ ತುಂಬಾ ಸ್ಟ್ರಾಂಗ್ ಇರೋದ್ರಿಂದ ಕೃತಕ ಕೈಗಳು ವರ್ಕ್ ಆಗಲ್ಲ ಅಂತ ವೈದ್ಯರು ಹೇಳಿದ್ರು. ಇದೇ ವೇಳೆ ಶೀತಲ್ ತಾನು ಸಾಮಾನ್ಯರಿಗಿಂತ ವೇಗವಾಗಿ ಮರ ಏರ್ತೀನಿ, ಹೀಗಾಗಿ ನನ್ನ ಅಪ್ಪರ್ ಬಾಡಿ ಸ್ಟ್ರಾಂಗ್ ಆಗಿದೆ, ಸ್ವಲ್ಪ ಟಫ್ ಆಗಿದೆ ಅಂತ ಹೇಳಿದ್ರು. ಅಪ್ಪರ್ ಬಾಡಿ ಮತ್ತು ಕಾಲುಗಳು ಬಲಿಷ್ಠವಾಗಿರೋ ಕಾರಣಕ್ಕೆ ಯಾಕೆ Archery ಕಲಿಸಬಾರದು ಅನ್ನೋ ಯೋಚನೆ ಅವಾಗೆಲ್ರಿಗೂ ಹೊಳಿತು. ಆದರೆ ಕೈಗಳೇ ಇಲ್ಲದ ಬಾಲಕಿಗೆ ಬಿಲ್ವಿದ್ಯೆ ಕಲಿಸೋದು ಹೇಗೆ ಅನ್ನೋ ಪ್ರಶ್ನೆ ಎದುರಾಯಿತು. ಅಷ್ಟೊತ್ತಿಗಾಗಲೇ ಮ್ಯಾಟ್ Archery ಕ್ರೀಡೆಯಲ್ಲಿ ಸಂಚಲನ ಸೃಷ್ಟಿ ಮಾಡಿದ್ರು. ಮ್ಯಾಟ್ರ ವಿಡಿಯೋಗಳನ್ನೇ ಶೀತಲ್ರಿಗೆ ತೋರಿಸಿ ಕೋಚಿಂಗ್ ಆರಂಭ ಮಾಡಲಾಯಿತು. ನಿಮಗೆ ನಂಬೋಕೆ ಕಷ್ಟ ಆಗುತ್ತೆ ಸ್ನೇಹಿತರೆ, ಕೇವಲ ಹನ್ನೊಂದು ತಿಂಗಳಲ್ಲಿ Sheetal Devi ಅಂತಾರಾಷ್ಟ್ರೀಯ ಮಟ್ಟದ ಸ್ಪರ್ಧೆಗೆ ರೆಡಿ ಆಗಿಬಿಟ್ರು. ಶೀತಲ್ದು ಎಂತಹ ಏಕಾಗ್ರತೆ ಮತ್ತು ಕಮಿಟ್ಮೆಂಟ್, ಎಂತಹ ಪರಿಶ್ರಮ ಅಂತ ನೀವೇ ಯೋಚನೆ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಅಂದರೆ Archery ಅಕಾಡೆಮಿ ಸೇರಿದ ಬಳಿಕ ಶೀತಲ್ ಸಾಮಾನ್ಯರು ಭಾಗವಹಿಸೋ ಸ್ಪರ್ಧೆಗಳಲ್ಲೇ ಭಾಗವಹಿಸಿದ್ರು. ಹಲವು ಟೂರ್ನಿಗಳಲ್ಲಿ ಸಾಮಾನ್ಯರನ್ನೇ ಸೋಲಿಸಿ ತಾನು ಅಸಾಮಾನ್ಯಳು ಅಂತ ಸಾಬೀತು ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಚೀನಾದ ಹಾಂಗ್ಝೋನಲ್ಲಿ ನಡೆದಂಥ ನಾಲ್ಕನೇ ಏಷ್ಯನ್ ಪ್ಯಾರಾ ಗೇಮ್ಸ್ನಲ್ಲಿ ಭರ್ತಿ ಮೂರು ಪದಕವನ್ನು ಗೆದ್ದು ಬೀಗಿದ್ರು. ವೈಯಕ್ತಿಕ ವಿಭಾಗದಲ್ಲಿ ಒಂದು ಚಿನ್ನ ಗೆದ್ದು ಮಿಶ್ರ ತಂಡದ ವಿಭಾಗದಲ್ಲೂ ಚಿನ್ನ ಗೆದ್ರು. ಆ ಬಳಿಕ ಮಹಿಳೆಯರ ಡಬಲ್ಸ್ನಲ್ಲಿ ಬೆಳ್ಳಿ ಪದಕ ಗೆದ್ದು ಬೀಗಿದ್ರು. ಮುಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚೆಕ್ ರಿಪಬ್ಲಿಕ್ ದೇಶದಲ್ಲಿ ನಡೆದ ಪ್ಯಾರಾ Archery ವಿಶ್ವ ಚಾಂಪಿಯನ್ಶಿಪ್ನಲ್ಲಿ ಬೆಳ್ಳಿ ಪದಕ ಗೆದ್ದು ತನ್ನ ಸಾಮರ್ಥ್ಯ ತೋರಿಸಿದ್ರು. ಇದೇ ಟೂರ್ನಿಯಲ್ಲಿ ಅಮೆರಿಕದ ಮ್ಯಾಟ್ ಕೂಡ ಭಾಗವಹಿಸಿದ್ರು. ಅವತ್ತು ಶೀತಲ್ ದೇವಿಯನ್ನ ಭೇಟಿ ಮಾಡಿದ್ದ ಮ್ಯಾಟ್ ಶೀತಲ್ ಬಳಸುವ ಬಿಲ್ಲು ಬಾಣವನ್ನ ಬಳಸಿ ನೋಡಿದ್ರು. ಬಿಲ್ಲು ಬಾಣದಲ್ಲಿ ಒಂದಷ್ಟು ಚೇಂಜಸ್ ಅನ್ನ ಸೂಚಿಸಿ ಶೀತಲ್ ಅವರ ಸಾಮರ್ಥ್ಯವನ್ನ ಮತ್ತಷ್ಟು ಹೆಚ್ಚು ಮಾಡಿದ್ರು. ತಮ್ಮಂತೆ ಕೈ ಇಲ್ಲದ ಬಾಲಕಿ ಶೀತಲ್ ವಿಶ್ವಮಟ್ಟದಲ್ಲಿ ಮಿಂಚುತ್ತಾ ಇರೋದನ್ನ ಕಂಡು Matt Stutzman ಸಂಭ್ರಮಿಸ್ತಾ ಇದ್ದಾರೆ. ಎಲ್ಲ ಇಂಟರ್ವ್ಯೂಗಳಲ್ಲೂ Sheetal Devi ಹೆಸರನ್ನ ಉಲ್ಲೇಖಿಸಿ ಹೆಮ್ಮೆ ಪಡ್ತಾ ಇದ್ದಾರೆ. ಅಚ್ಚರಿ ಅಂದ್ರೆ ಸದ್ಯ ಈ ಭೂಮಿ ಮೇಲೆ ಕೈಗಳು ಇಲ್ಲದೆ ಬಿಲ್ಲು ಬಿಡುವ ಆರೇ ಆರು ಜನ ಇದ್ದಾರೆ. Paris ಪ್ಯಾರಾಲಿಂಪಿಕ್ಸ್ನಲ್ಲಿ ನಾಲ್ವರೇ ಭಾಗವಹಿಸಿದ್ದಾರೆ. ಈ ಪೈಕಿ Matt Stutzman ಚಿನ್ನ ಗೆದ್ರೆ ನಮ್ಮ Sheetal Devi ಕಂಚು ಗೆದ್ದಿದ್ದಾರೆ. Sheetal Devi ಸದ್ಯ ಈ ಭೂಮಿ ಮೇಲೆ ಕೈಗಳಿಲ್ಲದೆ Archery ಕ್ರೀಡೆಯಲ್ಲಿ ಭಾಗವಹಿಸ್ತಿರೋ ಏಕೈಕ ಮಹಿಳೆ. ಮಿಶ್ರ ಡಬಲ್ಸ್ನಲ್ಲಿ ಕಂಚು ಗೆಲ್ಲೋ ಮುನ್ನ ಶೀತಲ್ ವೈಯಕ್ತಿಕ ವಿಭಾಗದಲ್ಲಿ ಸ್ಪರ್ಧಿಸಿದರು.
Sheetal Devi bull I ಅಂದ್ರೆ ನಿಖರವಾಗಿ ಟಾರ್ಗೆಟ್ ಬೋರ್ಡ್ನಲ್ಲಿರೋ ಕೇಂದ್ರ ಬಿಂದುವಿಗೆ ಬಾಣ ಬಿಟ್ಟು ಜಗತ್ತನ್ನ ನಿಬ್ಬೆರಗಾಗಿಸಿದ್ರು. ಈ ಪಂದ್ಯ ನೋಡ್ತಾ ಇದ್ದ ಜನ ವಿರಾಟ್ ಕೊಹ್ಲಿ ಸಿಕ್ಸರ್ ಹೊಡೆದಾಗ ಸಂಭ್ರಮಿಸುವ ಭಾರತೀಯರಂತೆ ಸಂಭ್ರಮಿಸಿದ್ರು. ಈ ವಿಡಿಯೋ ಜಗತ್ತಲ್ಲಿ ಸಂಚಲನಕ್ಕೆ ಕಾರಣವಾಗಿದೆ. ಆದರೆ ವೈಯಕ್ತಿಕ ವಿಭಾಗದಲ್ಲಿ ಶೀತಲ್ಗೆ ಪದಕ ಸಿಗಲಿಲ್ಲ. ಆ ನೋವು ಮಿಶ್ರ ಡಬಲ್ಸ್ ವಿಭಾಗದಲ್ಲಿ ಸ್ವಲ್ಪ ನೀಗ್ತು. ಶೀತಲ್ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಪದಕ ಗೆದ್ದ ಮೊತ್ತ ಮೊದಲ ಮತ್ತು ಏಕೈಕ ಆರ್ಮ್ಲೆಸ್ ಮಹಿಳಾ ಆರ್ಚರ್ ಅನ್ನೋ ದಾಖಲೆಯನ್ನು ಬರೆದಿದ್ದಾರೆ. ಪದಕ ಗೆದ್ದ ಮೇಲೆ ಶೀತಲ್ ಊರಿಗೆ ಬಸ್ ಬಂತು. ಸದ್ಯ Jammu Kashmir ದ ಕಿಶ್ತ್ವಾಡ ಜಿಲ್ಲೆಯ ಲೋಯ್ಧಾರ್ ಗ್ರಾಮದಲ್ಲಿ Sheetal Devi ಅವರ ತಂದೆ ಮನ್ ಸಿಂಗ್ ಮಗಳು ಗಳಿಸಿದ ಹಣದಲ್ಲಿ ಮನೆ ಕಟ್ಟಿಸ್ತಾ ಇದ್ದಾರೆ. ಬಸ್ ಸಂಪರ್ಕ ಇಲ್ಲದ ಈ ಗ್ರಾಮಕ್ಕೆ ಶೀತಲ್ ಪದಕ ಗೆದ್ದ ಮೇಲೆ ಬಸ್ ಸಂಚಾರ ಶುರುವಾಗಿದೆ. ಭಾರತ ಸರ್ಕಾರ ಶೀತಲ್ ದೇವಿಗೆ ಅರ್ಜುನ ಪುರಸ್ಕಾರ ನೀಡಿ ಗೌರವಿಸಿದೆ. ಸದ್ಯ ದೇಶದ ಗಣ್ಯಾತಿ ಗಣ್ಯರು ಶೀತಲ್ ಬಗ್ಗೆ ಟ್ವೀಟ್ ಮಾಡಿ ಅಭಿನಂದಿಸ್ತಾ ಇದ್ದಾರೆ. ಶೀತಲ್ ಮತ್ತು Matt Stutzman ಸಾಧನೆ ನೋಡಿದಾಗ ಕೆಲಸ ಮಾಡೋಕೆ ಅದಿಲ್ಲ ಇದಿಲ್ಲ, ನನಗೆ ಆ ಸಮಸ್ಯೆ ಇದೆ, ನನಗೆ ಈ ಸಮಸ್ಯೆ ಇದೆ, ನನ್ನ ಕೈಲಿ ಆಗಲ್ಲ, ನನಗೆ ಅದೃಷ್ಟನೇ ಇಲ್ಲ, ನನ್ನ ಹಣೆ ಬರವೇ ಇಷ್ಟು ಅಂತ ಯೋಚನೆ ಮಾಡೋರು ನಿಜಕ್ಕೂ ಸೋಮಾರಿಗಳು ಅಂತ ಅನ್ಸುತ್ತೆ. ಸಾಧನೆಗೆ ಯಾವುದೇ ಎಕ್ಸ್ಕ್ಯೂಸ್ ಇರೋಕೆ ಸಾಧ್ಯವೇ ಇಲ್ಲ ಅಂತ ಇವರು ಸಾರಿ ಸಾರಿ ಹೇಳ್ತಾ ಇದ್ದಾರೆ. ಸಾಧಿಸೋ ಛಲ ಇದ್ರೆ ಎಲ್ಲವೂ ಸಾಧ್ಯ ಅನ್ನೋದನ್ನ ಮತ್ತೆ ಮತ್ತೆ ಸಾಬೀತು ಮಾಡಿ ತೋರಿಸ್ತಾ ಇದ್ದಾರೆ ಇಂತಹ ಸಾಧಕರು. ಈ ಸಾಹಸಗಾಥೆ ಎಲ್ರಿಗೂ ತಿಳಿಲಿ. ಸುಮ್ಮನೆ ಕಾಲಹರಣ ಮಾಡ್ತಿರೋ, ನಶೆಯಲ್ಲಿ ಜೀವನ ಹಾಳು ಮಾಡ್ಕೊಳ್ತಿರೋ ದೊಡ್ಡ ಪ್ರಮಾಣದ ನಮ್ಮ ದೇಶದ ಯುವ ಜನತೆಗೆ ಇದು ದಾರಿದೀಪ ಆಗಲಿ. ಆ್ಯಂಡ್ ಫೈನಲಿ ಸ್ನೇಹಿತರೆ, ಈ ವಿಡಿಯೋ ಶೇರ್ ಮಾಡಿಲ್ಲ ಅಂದರೆ ಇನ್ಯಾವ್ದು ಶೇರ್ ಮಾಡ್ತೀರಿ ನೀವು? ದಯವಿಟ್ಟು ಈ ವರದಿಯನ್ನು ಎಷ್ಟಾಗುತ್ತಷ್ಟು ಜನಕ್ಕೆ ಶೇರ್ ಮಾಡಿ ತಲುಪಿಸಿ. ಒಂದಷ್ಟು ಜೀವನೋತ್ಸಾಹ ಪ್ರತಿಯೊಬ್ಬರಲ್ಲೂ ಚಿಮ್ಮಿ ಜಾಸ್ತಿ ಆಗಲಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.